ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ, ಅದಾದಮೇಲೆ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಯಾರೆಲ್ಲ 786 ಅಂತ ಯಾರು ದಿನಾಲೂ ಬರಿತಾ ಇರ್ತೀರಾ, ಯಾರು ಇದು ಮಾಡ್ತಾ ಇರ್ತೀರಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನನ್ನ ಜೀವನ ಹೇಗೆ ಚೇಂಜ್ ಆಗ್ತಾಯಿದೆ ಹಾಗೆಯೇ ನಿಮ್ಮ ಜೀವನವೂ ಕೂಡ ಚೇಂಜ್ ಆಗಲಿ, ಆದಷ್ಟು ಬೇಗ ಚೇಂಜ್ ಆಗಲಿ ಅಂತ ನಾನು ಕೇಳ್ಕೊತೀನಿ ದಿನ ಕೂಡ ನಮಾಜ್ ಮಾಡಬೇಕಾದ್ರೆ. ನೀವು ಕೂಡ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಎಲ್ಲರೂ ಒಳ್ಳೆಯದಾಗಲಿ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಒಬ್ಬರ ಬಾಯಿಂದ ಒಬ್ಬರು ಹೇಳ್ತಾ ಇದ್ದರೆ ಹಾಗೆಯೇ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ. ಏನು ದಿನ savings ವಿಡಿಯೋನ ಹಾಕ್ತಾಯಿದ್ದೀರಲ್ಲ ಅಂತ ಅಂದ್ಕೊಂಡ್ರೆ, ಹೌದು, ದಿನ savings ವಿಡಿಯೋನ ನೋಡ್ತಾ ಇದ್ದರೆ ನಿಮ್ಮ ಮೈಂಡ್ಗೆ ನಿಜವಾಗ್ಲೂ ಅವರಷ್ಟು savings ಮಾಡ್ತಾ ಇದ್ದಾರೆ, ನಾನು ಕೂಡ ಇಷ್ಟೆಲ್ಲ savings ಹೇಗೆಲ್ಲ ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದು ನಿಮ್ಮ ಮೈಂಡಿಗೆ ಬರುತ್ತೆ. ಅದಕ್ಕೋಸ್ಕರ ತುಂಬ ನಾನು ಯಾವ್ಯಾವ ಥರ savings ಮಾಡ್ತೀನಿ, ಒಂದು ತಿಂಗಳಿಗೆ ಎಷ್ಟು saving ಮಾಡಿರ್ತೀನಿ, ಮತ್ತು ಯಾವುದ್ಯಾವ ಥರ savings ಮಾಡ್ಬೋದು ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ನೀವು ಸ್ಕಿಪ್ ಮಾಡಬೇಡಿ. ಈ 10 ನಿಮಿಷ ನಿಮ್ಮ ಏನು ಹೇಳೋದು, ಎಷ್ಟೋ ಟೈಮ್ ವೇಸ್ಟ್ ಮಾಡಿಬಿಡ್ತೀರಾ ನೀವು ಅಲ್ವಾ? 10 ನಿಮಿಷ ಸ್ವಲ್ಪ ಟೈಮ್ನ ಕೊಟ್ಟು ನೀವು ಈ ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮಗೆ ಕೂಡ ಅರ್ಥ ಆಗುತ್ತೆ. ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ತಿಂಗಳು ನಾನು ಯಾವುದೆಲ್ಲ savings ಮಾಡಿದ್ದೀನಿ ಅದನ್ನು ಫಸ್ಟು ಬರ್ಕೋತಾ ಇದ್ದೀನಿ. ಲಾಸ್ಟಲ್ಲಿ ಪೂರ್ತಿಯಾಗಿ ಕ್ಲೀನಾಗಿ ತೋರಿಸ್ತೀನಿ ನಿಮಗೆ, ಬರಿಬೇಕಲ್ಲ, ಹಾಗಾಗಿ ನಾನು ಹಾಗೇನೆ ಫೋನ್ ಇಟ್ಟಿದ್ದೀನಿ. ನೋಡಿ, ನಾನು ಎಷ್ಟು savings ಮಾಡಿದ್ದೀನಿ ಈ ತಿಂಗಳು, ಜೂನ್ ತಿಂಗಳು ಏನು ಇದೆ ಅದನ್ನು ಅದರಲ್ಲಿ ಎಷ್ಟು savings ಮಾಡಿದ್ದೀನಿ ಅನ್ನೋದು ಬರ್ಕೋತಿದ್ದೀನಿ. ಯಾವ್ಯಾವುದ್ರಲ್ಲಿ savings ಮಾಡಿದ್ದೀನಿ ಈ ತಿಂಗಳು ಬಂದು ಸ್ವಲ್ಪ ಜಾಸ್ತಿನೇ savings ಮಾಡಿದ್ದೀನಿ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ, ಎಷ್ಟು savings ಮಾಡಿದ್ದೀನಿ ಅಂತ ಕೌಂಟಿಂಗ್ ಮಾಡಿಕೊಂಡು ಪೂರ್ತಿಯಾಗಿ ನಾನು ಬರ್ಕೋತಾ ಇದ್ದೀನಿ ಅಲ್ವಾ. ನಾನಿವಾಗ kitchen savings ಎಷ್ಟು ಮಾಡಿದ್ದೀನಿ, ತರಕಾರಿ savings ಎಷ್ಟು ಮಾಡಿದ್ದೀನಿ, ನನ್ನದೇ ಆದ savings ಎಷ್ಟು ಮಾಡಿದ್ದೀನಿ, ಮತ್ತು ನಾನು ಮಾಮೂಲಿ ಚಿಕ್ಕ ಪುಟ್ಟ ಕೆಲಸ ಮಾಡ್ತೀನಲ್ಲ, ಮೊಳಕೆ ಕಾಳು ಅದು ಇದು ಅಂತ, ಅದನ್ನು ಕೂಡ ಅದರಲ್ಲಿ ಎಷ್ಟು ಪ್ರಾಫಿಟ್ ಬಂದಿದೆ ಅನ್ನೋದನ್ನ ನಾನು ಏನು ಮಾಡ್ತೀನಿ, ಅದನ್ನು ಕೂಡ ಬರ್ಕೋತೀನಿ ನಾನು. ಅದೆಲ್ಲ savings, ಅದನ್ನು ಕೂಡ ನಾನು ಯಾವುದೇ ರೀತಿ ಖರ್ಚನ್ನು ಮಾಡೋಕ್ಕೆ ಹೋಗಲ್ಲ. ಬಂಡವಾಳ ಅನ್ನೋದು ಮೊಳಕೆ ಕಾಳಿಗೆ ಒಂದು 50-100 ರೂಪಾಯಿ ಹಾಕಿರ್ತೀನಿ, ಅದರಿಂದ ಎಷ್ಟು ಬರುತ್ತೆ ಅಂತ ಅದು ಖಾಲಿ ಆದಮೇಲೆ ನಾನು ಮತ್ತೆ ತರಿಸ್ಕೊಳ್ಳೋದು. ಒಟ್ಟಿಗೆನೇ ತರಿಸ್ಕೊಂಡು ಇದು ಮಾಡೋಕ್ಕೆ ಹೋಗಲ್ಲ ನಾನು, ಎಷ್ಟು ಬೇಕೋ ಅಷ್ಟನ್ನು ತರಿಸ್ಕೊತೀನಿ. ಅದಾದಮೇಲೆ ನನಗೆ ಊರಿಂದ ಕಡಿಮೆ ಬೆಲೆಗೆ ಸಿಕ್ತು ಅಂತ ಒಂದು 5 kg ತರಿಸ್ಕೊಂಡಿದ್ದೆ. ಯಾಕೆಂದರೆ ಇಲ್ಲಿ ಬಂದು 120, 130 ಆ ಥರ ಇದೆ.
ಅಲ್ಲಿ ಬಂದು ನನಗೆ ಜಸ್ಟ್ 50 ರೂಪಾಯಿ 60 ರೂಪಾಯಲ್ಲಿ ನನಗೆ ಹುಳ್ಳಿ ಸಿಗುತ್ತೆ. ಅದಕ್ಕೋಸ್ಕರ ನಾನು ಊರಿಂದ ತರಿಸ್ಕೊಂಡಿದ್ದೆ. ಅದರಿಂದ ತುಂಬ ಸ್ವಲ್ಪ ನನಗೆ ಜಾಸ್ತಿನೇ ಲಾಭ ಸಿಕ್ತು ಅಂತ ಹೇಳ್ಬೋದು. ಸಿಕ್ಕಿದ ಮೇಲೆ ನಾನು ಏನು ಮಾಡ್ತೀನಿ, ಜನಗಳಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಡ್ತೀನಿ. ಯಾಕೆಂದರೆ ನನಗೂ ಕೂಡ ಕಡಿಮೆ ರೇಟಿಗೆ ಸಿಕ್ಕಿದೆಯಲ್ಲ, ಅವರು ಕೂಡ ಸ್ವಲ್ಪ ಜಾಸ್ತಿನೇ ತಿನ್ನಲಿ ಅಂತ ಜಾಸ್ತಿನೇ ಹಾಕ್ಕೊಡ್ತೀನಿ. ಹಾಗಾಗಿ ನನಗೆ ಈ ಸಲ ಸ್ವಲ್ಪ ಪ್ರಾಫಿಟ್ ಜಾಸ್ತಿ ಆಗಿತ್ತು, ಅದನ್ನು ಕೂಡ savings ಮಾಡ್ಕೋತಿದ್ದೀನಿ. ನೋಡಿ, ಕೌಂಟಿಂಗ್ ಮಾಡ್ಕೋತಿದ್ದೀನಿ, ಎಷ್ಟಾಗಿದೆ ಏನಾಗಿದೆ, ಈ ತಿಂಗಳು ಎಷ್ಟು ಸೇವಿಂಗ್ ಮಾಡಿದ್ದೀನಿ ಅಂತ ಈ ಥರ ಮಾಡ್ಕೋತೀನಿ. ಏನು 500 500 ಅಂತ ಅಂದ್ಕೊಂಡಿದ್ದೀರಾ? ಹೌದು, ಅಂದರೆ ನನಗೆ ಜಾಸ್ತಿ 100 100 100 100 ಇಟ್ಕೊಳ್ಳೋಕ್ಕಾಗಲ್ಲ. ನನ್ನ ಹಸ್ಬೆಂಡ್ ಬಂದರೆ ಸಾಕು, ಅವ್ರಿಗೆ ಏನು ಮಾಡ್ತೀನಿ ಅಂದರೆ ಅವ್ರ ಹತ್ರ ನನ್ನ ಹತ್ರ ಇರೋ ಚೇಂಜ್ ಕೊಟ್ಬಿಟ್ಟು 500 500 ಅವ್ರ ಹತ್ರ ನಾನು ಈಸಿ ಇಟ್ಕೋತೀನಿ. ಆ ಥರ ಮಾಡ್ತೀನಿ ನಾನು. ಇಲ್ಲಾಂದರೆ ಕೊಟ್ಬಿಟ್ಟು ಫೋನ್ಪೇನ ಮಾಡಿಸ್ಕೋತೀನಿ, ಆ ಥರ ಮಾಡ್ತೀನಿ. ಈ ಸತಿ ಫೋನ್ಪೇ ಏನು ಮಾಡಿಸಿಲ್ಲ, ಅಮೌಂಟೇ ಬೇಕಿತ್ತು ನನಗೆ. ಚೀಟಿ ಕಟ್ಟಬೇಕಾಗಿದೆ, ನಾನು ಚೀಟಿನೂ ಕೂಡ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಹೇಳ್ತೀನಿ ನೋಡಿ ಎಷ್ಟು ಹಾಕಿದ್ದೀನಿ ಏನು ಅಂತ. ಅದಕ್ಕೆ ಕಟ್ಟಬೇಕಾಗಿತ್ತು, ಅದಕ್ಕೋಸ್ಕರ ಅಮೌಂಟೇ ಇಸ್ಕೊಬಿಟ್ಟೆ ನಾನು. ಇಲ್ಲೇ ನಾನು ಊರಿಗೆ ಹೋಗ್ತಾಯಿದ್ದೆ, ಹಾಗೇ ಕೊಟ್ಬಿಡೋದ ಅಂದ್ಬಿಟ್ಟು ನಾನೇನು ಮಾಡಿದೆ, ಅಮೌಂಟೇ ಕೈಗೆ ಇಸ್ಕೊಂಡೆ. ಅದಾದಮೇಲೆ ನೆಕ್ಸ್ಟ್ ಇನ್ನೆಷ್ಟು ಸೇವಿಂಗ್ ಮಾಡಿದ್ದೀನಿ ಏನು ಅನ್ನೋದೆಲ್ಲ ನಾನು ಬರ್ಕೊಂಡಿದ್ದೀನಿ. ಇದರಲ್ಲಿ ನಿಮಗೆ ಏನು ಅರ್ಥ ಆಗಬೇಕು, ಇದನ್ನು ನೀವು ಮಾಡ್ತಾಯಿದ್ದೀರಾ ಸಿಸ್ಟರ್, ನಮಗೇನು ಅರ್ಥ ಆಗಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಇದರಲ್ಲೇ ನೀವು ಪಾಠ ಕಲಿಬೇಕು. ನಾನು ನೋಡಿ ಎಷ್ಟು ಚುರುಕಾಗಿ ಯಾವುದೇದ್ರಲ್ಲಿ ಸೇವಿಂಗ್ ಮಾಡ್ಬೋದು ಅಂತ ಇಷ್ಟು ದಿನ ನಾನು ಹೇಳ್ಕೊಂಡು ಬರ್ತಾ ಇರ್ತೀನಿ. ಆದರೆ ನೀವು ಎಷ್ಟು savings ನನ್ನ ವೀಡಿಯೋಗಳನ್ನ ನೋಡಿ ನೀವು ಎಷ್ಟು ಸೇವಿಂಗ್ಸ್ನ ಮಾಡ್ತಾಯಿದ್ದೀರಾ ಅನ್ನೋದನ್ನ ನನಗೆ ಕಮೆಂಟಲ್ಲಿ ಹೇಳಿ. ಕಮೆಂಟಲ್ಲಿ ಹೇಳಿ, ನನಗೂ ಕೂಡ ಗೊತ್ತಾಗುತ್ತೆ ಎಷ್ಟೆಲ್ಲ savings ಮಾಡ್ತಾಯಿದ್ದೀರಾ, ನಿಮಗೂ ಕೂಡ ನನ್ನ ವೀಡಿಯೋಸ್ನ ನೋಡಿ ಉಪಯೋಗ ಆಗ್ತಾ ಇದೆಯಾ ಅಂತ. ತುಂಬ ಜನ ಹೇಳ್ತಾ ಇದ್ದೀರಾ, ಸಿಸ್ಟರ್ ನಾವು ಇವಾಗ ಸ್ಟಾರ್ಟ್ ಮಾಡ್ತೀನಿ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಆಲ್ರೆಡಿ ನಿಮ್ಮ ವಿಡಿಯೋನ ನೋಡಿ ಸ್ಟಾರ್ಟ್ ಮಾಡಿದ್ದೀನಿ, ಸೇವಿಂಗ್ ಮಾಡ್ತಾಯಿದ್ದೀನಿ ನಾನು ಅಂತೆಲ್ಲ ಹೇಳ್ತಾರಲ್ಲ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನನಗೆ. ಒಂದೊಂದು ಕಮೆಂಟು ನೋಡಿದಾಗಲೂ ಕೂಡ ನಾನು ತುಂಬಾ ನಗ್ನಗ್ತಾನೆ ನಾನು ರಿಪ್ಲೈನ ಮಾಡಿರ್ತೀನಿ. ನಾನು ಯಾರೆಲ್ಲ ನನಗೆ ಕಮೆಂಟ್ ಮಾಡಿರ್ತೀರಾ ಎಲ್ಲರಿಗೂ ನಾನು ಖುಷಿ ಖುಷಿಯಿಂದನೇ ನಾನು ಕಮೆಂಟ್ ರಿಪ್ಲೈ ಮಾಡಿರ್ತೀನಿ. ಅಷ್ಟು ಖುಷಿಯಾಗುತ್ತೆ, ಏನೋ ನನ್ನ ಮಾತಿಂದ ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ತಿದೆಯಲ್ಲ ಅಂತ. savings ಅನ್ನೋದು ಒಳ್ಳೆಯ ವಿಷಯನೇ. ಮುಂದೆ ಒಂದಿನ ನಿಮಗೆ ಗೊತ್ತಾಗುತ್ತೆ ನಾವು ಏನಕ್ಕೆ savings ಮಾಡಬೇಕು ಅನ್ನೋದು. ಇವಾಗ ವಿಡಿಯೋ ಬರೋದ ನೋಡಿ, ನಾನೆಲ್ಲ ಎಷ್ಟೆಲ್ಲ ಇದೆ ಏನು ಅಂತ ನಾನು ಪೂರ್ತಿಯಾಗಿ ಕೌಂಟನ್ನು ಮಾಡ್ಕೋತೀನಿ. ಕೌಂಟ್ ಮಾಡಿಕೊಂಡು ಒಂದು ಕಡೆ ಟೋಟಲ್ ಮಾಡಿಕೊಂಡು ಎಷ್ಟು ಟೋಟಲ್ ಆಗಿದೆ ಎಲ್ಲದರಿಂದ ಅಂತ ಟೋಟಲ್ ಮಾಡ್ಕೊಬಿಡ್ತೀನಿ ನಾನು. ಈ ಸತಿ ನಾನು ಇಷ್ಟೇ savings ಮಾಡೋಕ್ಕಾಗಿದ್ದು, ಅಂದರೆ ಪರವಾಗಿಲ್ಲ, ಎಲ್ಲ ಸತಿಗಿಂತ ಈ ಸತಿ ಸ್ವಲ್ಪ ಜಾಸ್ತಿ savings ಮಾಡಿದ್ದೀನಿ. ಯಾಕೆ ಅಂದರೆ ಈ ಸತಿ ಕಾಯಿನ್ಸ್ <laughs> ನನ್ನ ಹತ್ರ ಇತ್ತು ಅಲ್ವಾ, ಕಾಯಿನ್ಸ್ ಕಲೆಕ್ಷನ್ ಮಾಡಿದ್ದೆ ಗೊತ್ತಾ, ಒಂದು 5-6 ತಿಂಗಳದ್ದು ಕಾಯಿನ್ಸ್ ಕಲೆಕ್ಷನ್ ಮಾಡಿದೆ. ಆ ಕಾಯಿನ್ ಬಂದು ನನಗೆ ಕಾಯಿನೇ ನನಗೆ 3,600 ರೂಪಾಯಿ ಕಾಯಿನ್ಸೇ ನನಗೆ ಬಂತು. ಅದು 5 ರೂಪಾಯಿ 10 ರೂಪಾಯಿ ಮತ್ತು 20 ರೂಪಾಯಿ ಕಾಯಿನ್ಸೇ ನನಗೆ 3,600 ರೂಪಾಯಿ savings ಆಗಿತ್ತು. ಅದು ಫ್ರೀಯಾಗಿ, ಹೇಗೆ ಗೊತ್ತಾ, ಫ್ರೀಯಾಗಿ savings ಮಾಡಿದ್ದು. ನನ್ನ ಹಸ್ಬೆಂಡ್ ಬರ್ತಾರಲ್ಲ, ಅವ್ರು ಹೊರಗಡೆಯಿಂದ ಬರ್ತಾರಲ್ಲ, ದಿನ ಅವ್ರ ಹತ್ರ 10 ರೂಪಾಯಿ, 20 ರೂಪಾಯಿ, 5 ರೂಪಾಯಿ ಆ ಥರ ಕಾಯಿನ್ಸ್ ಎಲ್ಲ ಇರುತ್ತೆ ಅವ್ರ ಹತ್ರ. ಅವಾಗ ಏನು ಮಾಡ್ತೀನಿ, ಸುಮ್ಮನೆ ಜೇಬಲ್ಲಿ ಏನಕ್ಕೆ ಇಟ್ಕೋತೀರಾ, ಸುಮ್ಮನೆ ವೇಸ್ಟ್ ಆಗುತ್ತೆ, ಬಿದ್ದೋಗುತ್ತೆ, ಕಾಯಿನ್ಸ್ ಎಲ್ಲ ಇಟ್ಕೋಬೇಡಿ, ಭಾರ ಆಗುತ್ತೆ ಅಂತ ಆ ಥರ ಎಲ್ಲ ಹೇಳಿ ನಾನು ಡೈಲಿ ಕಾಯಿನ್ಸ್ನ ಈಸ್ಕೊಬಿಡ್ತೀನಿ. ಈಗ ಅವ್ರಿಗೆ ನಾನು ಹೇಳೋಕ್ಕಿಂತ ಮುಂಚೆನೇ ಕೊಟ್ಬಿಡ್ತಾರೆ, ಯಾಕೆಂದರೆ ಅವ್ರಿಗೆ ಅಭ್ಯಾಸ ಆಗೋಯ್ತು. ಅವರು ನಾನು ಕೇಳೋಕ್ಕಿಂತ ಮುಂಚೆನೇ ಅವರು ಕಾಯಿನ್ಸ್ನ ನನಗೆ ಕೊಟ್ಬಿಡ್ತಾರೆ. ಹಾಗಾಗಿ ಈ ಥರ ಕಾಯಿನ್ಸ್ನ ಇದು ಮಾಡಿದ್ದೀನಿ. ಇನ್ನೂ 1 ರುಪಿ 2 ರುಪಿ ಕಾಯಿನ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ಇನ್ನೂ ಕೌಂಟೇ ಮಾಡಿಲ್ಲ, ಅದನ್ನು ಕೂಡ ಕೌಂಟ್ ಮಾಡಬೇಕು. ಅದನ್ನು ಆಲ್ಮೋಸ್ಟ್ ಕೌಂಟ್ ಮಾಡಿದ್ರೆ ಅದು ಒಂದು 600, 700, 1000 ಎಷ್ಟು ಬರ್ತೋ ಗೊತ್ತಿಲ್ಲ. ಅದು ಒಂದು ದೊಡ್ಡ ಬಾಕ್ಸಲ್ಲಿದೆ, ಅದು ಇನ್ನೂ ಕೌಂಟೇ ಮಾಡಿಲ್ಲ. 1 ರೂಪಾಯಿ 2 ರೂಪಾಯಿ ಎಲ್ಲ ಕೌಂಟ್ ಮಾಡೋಕ್ಕೆ ಸ್ವಲ್ಪ ಬೇಜಾರಾಗ್ತಾಯಿದೆ, ಹಾಗಾಗಿ ಅದನ್ನು ಹಾಗೆ ಇಟ್ಟಿದ್ದೀನಿ. ಜಸ್ಟ್ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಕಾಯಿನ್ಸ್ ಏನಿದೆ ಅದನ್ನು ಇದಾಕಿದ್ದೀನಿ. ಈಗ ನೋಡಿ, ನಾನು ಪೂರ್ತಿ ಟೋಟಲ್ ಮಾಡಿದ್ರಿಂದ ನನಗೆ 16,000 ಸಿಕ್ಕಿದೆ. 16,000 ಸಿಕ್ಕಿದೆಯಲ್ಲ, 16,000ದಲ್ಲಿ ನನ್ನ ಹತ್ರ ಇವಾಗ ಇರೋದು ಆಲ್ಮೋಸ್ಟ್ ಕೌಂಟಿಂಗ್ ಮಾಡಿದ ಮೇಲೆ 15,500 ರೂಪಾಯಿ ಇದೆ, ಸರಿನಾ? 500 ರೂಪಾಯಿ ನಾನು ಏನೋ ಖರ್ಚು ಮಾಡ್ಕೊಂಡಿದ್ದೀನಿ, ವೇಸ್ಟ್ ಅಂತ ಏನಿಲ್ಲ. ಮಾಮೂಲಿ ನನಗೆ ಏನು ಕ್ರೀಮ್ ಬೇಕು, ವೆಯ್ಟ್ ಲಾಸ್ ಪೌಡರ್ ಏನೋ ಬೇಕಿತ್ತು ನನಗೆ, ಅದಕ್ಕೆ ತೊಗೊಂಡು ಬಂದು ವೆಯ್ಟ್ ಲಾಸ್ ಪೌಡರ್ ಮಾಡ್ಕೊಂಡಿದ್ದೀನಿ ನಾನು. ಅದನ್ನೆಲ್ಲ ನನಗೋಸ್ಕರ, ಅದು ಇಷ್ಟೆಲ್ಲ savings ಮಾಡಿ ನಮಗೋಸ್ಕರ ನಾವು ಮಾಡಿಲ್ಲ ಅಂದರೆ ತಪ್ಪಾಗುತ್ತೆ. ನಮ್ಮ ಕೇರ್ನು ಕೂಡ ನಾವು ಮಾಡ್ಕೋಬೇಕಾಗುತ್ತೆ. ಮತ್ತು ನಾನೊಂದು ಕ್ರೀಮ್ ತಗೊಂಡೆ, ಮತ್ತು ವೆಯ್ಟ್ ಲಾಸ್ ಪೌಡರ್ನ ನಾನು ಮಾಡ್ಕೋತಿದ್ದೀನಿ ಮನೆಯಲ್ಲೇ. ಸೂಪರಾಗಿರುತ್ತೆ. ಯಾರಿಗೆಲ್ಲ ಆ ರೆಮಿಡಿ ಬೇಕು, ಆ ವಿಡಿಯೋ ಬೇಕು ಅಂದರೆ ಖಂಡಿತವಾಗ್ಲೂ ನನಗೆ ಹೇಳಿ, ಅದನ್ನು ನಿಮಗೆ ಹೇಳ್ತೀನಿ. ಜಸ್ಟ್ ನಿಮಗೆ ಒಂದು ವಾರದಿಂದ 15 ದಿನದಲ್ಲಿ ಯಾವುದೇ ಡಯೆಟ್ ಮಾಡ್ದೇನೆ, ಯಾವುದೇ ರೀತಿ ಎಕ್ಸಸೈಸ್ ಮಾಡ್ದೇ ನೀವು ಮನೇಲೇ ವೆಯ್ಟ್ ಲಾಸ್ ಆಗ್ಬೋದು. ಆ ಥರ ನಾನು ವೆಯ್ಟ್ ಲಾಸ್ ಪೌಡರ್ ಮನೇಲೇ ಮಾಡ್ಕೋತೀನಿ. ಯಾವುದೇ ರೀತಿ ನಾನು ಹೊರಗಡೆ ತರಿಸಲ್ಲ. ಬೇಕು ಅಂದರೆ ಹೇಳಿ, ನಾನು ನಿಮಗೆ ಅದನ್ನು ತೋರಿಸ್ಕೊಡ್ತೀನಿ, ನಾನು ಒಂದು ವಿಡಿಯೋ ಮಾಡಿ. ಇವಾಗ ನೋಡಿ, ಇಷ್ಟು ನಂದು ಅಮೌಂಟ್ ಆಯಿತು. ಅದಾದಮೇಲೆ ಏನು ಅನ್ಕೋತಿದ್ದೀನಿ ಅಂದರೆ, ನೋಡಿ, ನಾನು ಕಾಯಿನ್ಸಲ್ಲಿ 3,600 ಮತ್ತು ಮೊಳಕೆ ಕಾಳಲ್ಲಿ 2,600. ನನ್ನ savings, ಮಾಮೂಲಿ savings ಏನಾದರೂ ಇದೆಯಲ್ವಾ, ತರಕಾರಿ ಅದು ಇದು ಅದೆಲ್ಲ ಬಂದು 800 ರೂಪಾಯಿ ಆಗಿದೆ. ಮತ್ತು kitchen savings ಬಂದು ನನಗೆ 1,000 ರೂಪಾಯಿ. ಯಾಕೆಂದರೆ ಗ್ರಾಸರಿ, ಹಾಲು ಅದೆಲ್ಲ ಮಿಕ್ಸ್ ಮಾಡಿ 1,000 ರೂಪಾಯಿ ಸೇವಿಂಗ್ಸ್ನ ಮಾಡಿದ್ದೀನಿ. ಮತ್ತು ನನ್ನ savings ದಿನ 100 ರೂಪಾಯಿನ ನಾನು ಹಾಕ್ತೀನಿ ನನ್ನ ಪರ್ಸ್ ಒಳಗಡೆ. ಅದು savings ಬಂದು ಒಂದು ತಿಂಗಳಿಗೆ 9,000 ಆಗಿದೆ. ಒಟ್ಟು ಬಂದು ಅದೆಲ್ಲ ಸೇರಿಸಿ ನನಗೆ 16,000 ರೂಪಾಯಿ ಅಮೌಂಟ್ ಆಗಿದೆ. 16,000 ರೂಪಾಯಲ್ಲಿ ನನ್ನ ಹತ್ರ ಇರೋದು 15,500 ರೂಪಾಯಿ ಇದೆ. ಇವಾಗ 500 ರೂಪಾಯಿ ನಾನು ಖರ್ಚನ್ನು ಮಾಡ್ಕೊಂಡಿದ್ದೀನಿ. ಈ ಥರ ನಾನು ತಿಂಗಳ ಖರ್ಚು ಏನಿದೆ, ಇದನ್ನು ತಿಂಗಳ savings ಏನಿದೆ ಇದನ್ನೆಲ್ಲ ಕೌಂಟ್ ಮಾಡಿ ಇಟ್ಕೋತೀನಿ, ಸರಿನಾ? ಈ ಥರ ಕೌಂಟಿಂಗ್ ಮಾಡಿಬಿಟ್ಟು ಬೇರೆ ಬೇರೆ ಮಾಡ್ಕೋತೀನಿ.
ಇದರಲ್ಲಿ ನನಗೆ ಏನಪ್ಪ ಅಂತ ಹೇಳಿದ್ರೆ, ಯಾಕೆಂದರೆ ತಿಂಗಳಾದ ತಕ್ಷಣ ಈ ಥರ ಕೌಂಟಿಂಗ್ ಮಾಡಿ ಇಟ್ಕೊಬಿಡ್ಬೇಕು ನಾನು. ಈ ತಿಂಗಳಿಂದ ಆಗೋಯ್ತು, ಈ ತಿಂಗಳು ಆಗೋಯ್ತು, ನೆಕ್ಸ್ಟ್ ತಿಂಗಳಿಂದ ನಾನು ಹೊಸ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ನನ್ನ ಮೈಂಡಲ್ಲಿರುತ್ತೆ. ಈ ಥರ ನಾನು ಮಾಡ್ಕೊಂಡು ಹೋಗ್ತೀನಿ. ಈ ಜೂನ್ ತಿಂಗಳು ಆಗೋಯ್ತಲ್ವ, ಇವಾಗ ಈ ತಿಂಗಳದ್ದು ಕತೆ ಮುಗೀತು, ಇದನ್ನೆಲ್ಲ ಕೌಂಟ್ ಮಾಡಿ ಒಂದು ಕಡೆ ಎತ್ತಿಟ್ಬಿಡ್ತೀನಿ. ಮತ್ತು ಚೀಟಿ ಕಟ್ಟಬೇಕಾ, ಇನ್ಯಾವುದಾದ್ರೂ ಗೋಲ್ಡ್ ಚೀಟಿ ಕಟ್ಟಬೇಕಾ, ಏನಿದೆ ಅದನ್ನು ನಾನು ಇವಾಗ ಡಿವೈಡ್ ಮಾಡ್ಕೋತೀನಿ. ಇವಾಗ ನನಗೆ ಒಂದು ಜೂನ್ ತಿಂಗಳಿದೆಯಲ್ಲ, ಇದು ಜೂನ್ ತಿಂಗಳದು ಪೂರ್ತಿಯಾಗಿ ಆಗೋಯ್ತು ನನಗೆ. ಇವಾಗ ಪೂರ್ತಿ ಅಂದರೆ ಪೂರ್ತಿ ಆಗೋಯಿತು ಇವಾಗ ಜೂನ್ ತಿಂಗಳದು. ನೆಕ್ಸ್ಟ್ ತಿಂಗಳು ನಂದು ಜುಲೈ ತಿಂಗಳು. ಇವತ್ತಿಂದನೇ ನಾನು ಈ ವಿಡಿಯೋ ಒಂದಿನ ಮುಂಚಿತವಾಗಲೇ ನಾನು ವಿಡಿಯೋ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಇವತ್ತಿಂದನೇ ನಾನು ಸ್ಟಾರ್ಟ್ ಮಾಡಿದ್ದೀನಿ. 1ನೇ ತಾರೀಕು ಏನಿದೆ ಎಲ್ಲನೂ ಕೂಡ ಕ್ಲೋಸ್ ಮಾಡಿಬಿಡ್ತೀನಿ. ಕ್ಲೋಸ್ ಮಾಡಿಬಿಟ್ಟು ಮತ್ತೆ ಅದೇ 1ನೇ ತಾರೀಕಿಂದ ನಾನು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡೋಕ್ಕೆ ಬರ್ತೀನಿ. ನೆಕ್ಸ್ಟು ಜುಲೈ ಆಯ್ತಲ್ವಾ, ಜುಲೈ ಆದಮೇಲೆ ಆಗಸ್ಟಲ್ಲಿ ನಾನೆಲ್ಲ ಕೌಂಟಿಂಗ್ ಮಾಡ್ಕೋತೀನಿ. ಈ ಥರ ನಾನು ಮಾಡ್ಕೊಂಡು ಹೋಗ್ತೀನಿ, ಸರಿನಾ? ಮತ್ತು ನಾನು 10,000 ಬೇರೆ ಎತ್ತಿಟ್ಟಿದ್ದೀನಿ. 10,000 ಬಂದು ನನಗೆ ಮಂತ್ಲಿ ಚೀಟಿ ಹಾಕ್ಕೊಂಡಿದ್ದೀನಿ ನಾನು. 2 ಲಕ್ಷದ್ದು ಚೀಟಿ ಹಾಕಿದ್ದೀನಿ ನಾನು. ಅದಕ್ಕೋಸ್ಕರ ನಾನು 10,000ನ ನಾನು ಚೀಟಿಗೆ ಕೊಟ್ಬಿಡ್ಬೇಕಾಗುತ್ತೆ. ಇನ್ನು ನಾನು ಉಳಿದಿರೋದು 3,500 ರೂಪಾಯಿ ನನ್ನ ಹತ್ರ ಇದೆ. 3,500 ರೂಪಾಯಿ ಬಂದು ನಾನು ಇನ್ನು ಅದನ್ನು ಬ್ಯಾಲೆನ್ಸಾಗಿ ಹಾಗೆ ಇಟ್ಟಿರ್ತೀನಿ. ಯಾಕೆಂದರೆ ನೆಕ್ಸ್ಟು ತಿಂಗಳು ಬಂದು ನನಗೆ ಏನಾದರೂ ಸೇವಿಂಗ್ಸಲ್ಲಿ ಕಡಿಮೆ ಬಂತು ಅಂತ ಹೇಳಿದ್ರೆ ಅದನ್ನು ನಾನು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ಇಡ್ತೀನಿ. ಅದಾದಮೇಲೆ ಎಮರ್ಜೆನ್ಸಿ ಏನಾದರೂ ಖರ್ಚೇನಾದರೂ ಬಂತು ಅಂತ ಹೇಳಿದ್ರೆ ಅದಕ್ಕೆ ಯೂಸ್ ಮಾಡ್ಕೋತೀನಿ. ಈ ಥರ ನಾನು ಮಾಡ್ಕೋತೀನಿ. ಇದನ್ನು ಒಂದು ತಿಂಗಳಾದಮೇಲೆ ತೆಗೆದು ಇಟ್ಬಿಡ್ಬೇಕು ನನಗೆ. ಅದು ಮತ್ತೆ ನಾನು ಜೂನ್ ತಿಂಗಳದು ಜುಲೈ ತಿಂಗಳದು ಒಟ್ಟಿಗೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇಷ್ಟಿದೆಯಲ್ಲ ಸಾಕಪ್ಪ ಅಂತ ಏನೋ ಅನ್ಸ್ಬೋದು, ಇಲ್ಲಾಂದರೆ ಏನೋ ನಮ್ಮ ಮೈಂಡ್ಗೆ ಏನು ಅನ್ಸ್ಬೋದು ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಆ ತಿಂಗಳದು ಆ ತಿಂಗಳು ಎತ್ತಿಟ್ಬಿಡ್ತೀನಿ. ಹಾಗಾದರೆ ಸರಿ ಹೋಗುತ್ತೆ.